ತಿಂಡಿ ನಾನೇ ಮಾಡಿದ್ದೀನಿ ಆಯಿತಾ. ಅಡುಗೆ ಮನೆ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ನಿಮ್ಮಪ್ಪ ಎಲ್ಲ ಪಾತ್ಕಿತ್ರೆಲ್ಲ ತೊಳೆದೈತೆ.
ಬೆಳಗ್ಗೆ ನಾನು ತಿಂಡಿ ಮಾಡಿಕೊಟ್ಟಿದ್ದು.
ದೋಸೆ ಒಂದು ಇದ್ಬಿಟ್ಟು.
ಅದು ಕೆಲಸನೇ ತಾನೆ, ಅದಾಗದೇ ಆಗ್ಬಿಡ್ತಿತ್ತಾ?
ಹಾಂ ಹಾಂ, ಒಂದು ಕಾಫಿ ಇಡೋಕೆ ಒಂದು ಗಂಟೆ. ಇನ್ನೂ ಎಷ್ಟೊತ್ತು ಮಾಡ್ತೀಯವ ನಿಂಗೆ? ಕ್ಯಾಮ್ರಾ ಕ್ಯಾಮ್ರಾ ಅಂತ ಹೇಳಿ ಹೇಳಿ ಇವತ್ತಿಗೆ ಹೋಗ್ತಾ ಇದ್ದೀವಿ ನೋಡು. 3 ದಿನ ಹೋಗಿ ಬಂದಿರೋದು ನಾಯಿ ನಿನಗೋಸ್ಕರ. ಏನು ಹೇಳು ಆಯಿತಾ? ಏನಿದ್ರು ಇಲ್ಲೇ ನೆನಪಿಸ್ಕೊ, ಮತ್ತೆ ಕಯ್ಯ ಪಯ್ಯ ಅನ್ನಂಗಿಲ್ಲ ನೀ.
ನಾನೇನು ನಾಯಿನ ಕಯ್ಯಪ್ಪಯ್ಯ ಅನ್ನೋಕ್ಕೆ ತಗೊಳ್ಳಿ.
ಹಂಗೆ ಆಯಿತು ಅಂತಿದ್ದಲ್ಲ ನಿನ್ನೆ ನೀನು, ನನ್ನ ಕೆಲಸನೇ ಆಯ್ತಲ್ಲ, ನನ್ನ ಕೆಲಸನೇ ಆಯ್ತಲ್ಲ ಅಂತ ಒಂದೇ ಸಮ ಲಬ ಲಬ ಅಂತ ಬಾಯ್ ಬಡ್ಕೊಂಡು. ಕೊಡು. ಕಾಫಿ ಇಡು ಅಂದರೆ ಅರ್ಧ ಗಂಟೆ, ಅಡುಗೆ ಮಾಡು ಅಂದರೆ 2 ಗಂಟೆ, ಊಟ ಮಾಡೋದು 3 ಗಂಟೆ.
ನಿಮ್ದೆ. ಹಾಂ, ಬರೀ ಅದರಲ್ಲೇ ಇರ್ತೀನಿ, ಬೇರೆ ಕೆಲಸ ಮಾಡಲ್ಲ ನಾನು.
ಗೊತ್ತಿಲ್ಲ ಏನು ಅಂತ. ಅಡಿ ಬೇಗ ಬೇಗ. ಏನೋ ಎಗ್ ಫ್ರೈಡ್ ರೈಸ್ ಮಾಡ್ತೀನಿ ಅಂದ್ಬಿಟ್ಟು ನೋಡು ನೋಡು, ಹಿಂಗೆ ಹಿಂಗೆ ಇದೇ ಕೆಲಸ ನಿಂದು ನೋಡಿ, ಇದೇ ಕೆಲಸ.
ಲೈಟ್ ಆಫ್ ಮಾಡಬಾರ್ದಾ?
ಅವನು ಎಷ್ಟೊಂದು ಗೊತ್ತಿತ್ತು, ನೀನೇ ಇದು ಮಾಡೋದು.
ನಾನು ಅಡ್ಡಕ್ಕೆ ಬಂದಿದ್ದೀನಾ? ಪ್ರಾಮಿಸ್ ಹೇಳನಿ ಅನಿ, ನಾನು ಅಡ್ಡಕ್ಕೆ ಬಂದಿದ್ದೀನಾ ಅನಿ?
ನನ್ನ ಜೊತೆ ಮಾತಾಡ್ಬಿಡಿ.
ಅಯ್ಯೋ ಕತ್ತೆ ಬಲ ಹೋಯ್ತು ಹೋಗು. ನಾನು ಅಡ್ಡಕ್ಕೆ ಬಂದಿದ್ದೀನ ನಿಜ ಹೇಳು, ಸುಮ್ಮನೆ ಸುಳ್ಳು ಹೇಳ್ಬಾರ್ದು.
ವರ್ಷೋಳ್ ನಾನೇ ತಾನೇ ಬಿಡಿ.
ಮತ್ತು ವರ್ಷು ನಿನ್ನ ಚೆಲ್ಲದೊಂದು ಇದಲ್ವಾ, ಯಾವಾಗ ನೋಡಿದ್ರು ನೋಡು.
ನಾನೇನು ಯಾವಾಗಲೂ ಚಲ್ಲಲ್ಲಮ್ಮ, ಸುಳ್ಳು ಹೇಳಕ್ಕೂ ಮೊದಲು ನಿಮಗೆ ಪೇಷನ್ಸ್ ಇಲ್ಲ.
ಯಾಕೆ ವಿಡಿಯೋನೇ ಐತೆ, ವಿಡಿಯೋನೇ ಐತೆ. ಹೋದ್ ಸರಿ ಕಾಫಿ ಚೆಲ್ಲಿರೋ ವಿಡಿಯೋ ನೋಡಿ.
ಅಯ್ಯೋ, ನಿಮ್ಮ ಮಗಳಷ್ಟೇನು ಚಲ್ಲಲ್ಲ ಬನ್ನಿ.
ನೀನು ಯಾರ ಮಗಳು? ಅವಳೇನೋ ನನ್ನ ಮಗಳು, ನೀನು ನಿಮ್ಮ ಅಪ್ಪನ ಮಗಳು ಅಲ್ವಾ?
ಉಂಟ್ಕೊಳಮ್ಮ.
ಅವಳು ನನ್ನ ಮಗಳು, ನೀನು ನಿಮ್ಮ ಅಪ್ಪನ ಮಗಳು ಅಲ್ವಾ? ನೋಡು ಮಾತಿಲ್ಲ, ಸದ್ಯ ಸ್ವರನೇ ಇರಲ್ಲ.
ಕೆನೆ ಬರುತ್ತೆ, ಕುಡೀರಿ ಈಗ ಸಾಕು.
ಸರ್ಚ್ ಮಾಡ್ಕೊಂಡಿದ್ಯಾ ಎಲ್ಲನೂ? ವಿಡಿಯೋ ಮಾಡೋದು ಹೆಂಗೆ ಅಂತ ಸರ್ಚ್ ಮಾಡಿದ್ಯಾ?
ಗೊತ್ತಿಲ್ಲ, ಹೇಳ್ಕೊಡಿ, ನೀವಿದ್ದೀರಲ್ಲ ಎಡಿಟರು.
ಗೊತ್ತಿಲ್ಲ. ಗೊತ್ತಿಲ್ಲದ್ಮೇಲೆ ಹಾಂ ಎಡಿಟರ್. ಈಗ ನೋಡ್ತೀವಿ ತಡಿ, ನಿನ್ನ ಬಂಡವಾಳ ಹೆಂಗೆ ಅಂತ, ವ್ಯೂಸ್ ಹೆಂಗೆ ಓಡ್ ಬರುತ್ತೆ ನೋಡ್ತೀನಿ ತಡಿ.
ಕಂಟೆಂಟ್ ಚೆನ್ನಾಗಿದ್ರೆ ವ್ಯೂಸ್ ಆಗುತ್ತೆ.
ಆಯಿತು, ಏನೋ ಅಂದಲ್ಲ ಹೋಯ್ತೀನಿ ಅಂತ, ಎಲ್ಲೆಲ್ಲ ಹೋಗಿ ಎಂಥದ್ದು ಅಡ್ವೆಂಚರ್ ಅಡ್ವೆಂಚರ್
ಹ್ಞೂ ಹ್ಞೂ ಅದೇ ಮಾಡೋದು.
ಕ್ಲೂರು ಕೊಡಲ್ವಲ್ಲ, ಎಲ್ಲೈತೀಯ ನೀ? ಈ KRS ಅಲ್ಲಿ ಒಳ್ಳೆ ನೀರು ಬಂದಿರುತ್ತೆ, ಹೋಗ್ಬಿಡು.
ಏಕೆ ನೀವು ಏನು ಹೇಳಿದ್ರಿ ನನ್ಗೆ ಅರ್ಥ ಆಯಿತು.
ಅಲ್ಲೂ ಮಾಡು. ಏ ಥೂ, ದೇರಣೆ ನನ್ನ ಇಂಟೆನ್ಷನ್ ಹೇಳಿ ಅನಿ ಥೂ ನಾಯಿ ಹಂಗೆಲ್ಲ ಅಂತಾರಮ್ಮ.
ಹ್ಞೂ
ಏ ನಾನು ಹೇಳಿದ್ದು ನೀರು ಬಂದಿರುತ್ತೆ ಅಲ್ಲೂ ತೋರಿಸು ಅಂತ ಹೇಳಿದ್ದು, ಉಗಿಸ್ಕೊಂಡು ಹೋಗಲ್ಲಿ ಬಿಡಲ್ಲ ಅಲ್ಲಿ, ಎಲ್ಲ ಆಗಲ್ಲ, ಅಲ್ಲಿ ತಾನೇ ಹೋಗ್ಬೇಕು. ಮತ್ತೆ ಅಲ್ಲಿ ಬಿಡ್ತಾರ ಅಲ್ಲಿ ನಿನ್ಗೀಗ ಈ ಟೈಮಲ್ಲಿ ಬಿಡಲ್ಲ.
ಒಳಗಡೆ ಎಂಟ್ರಿ ಇರುತ್ತೆ,
ಆಯಿತು ಹೋಗು.
ಡ್ಯಾಮ್ ನೋಡಕ್ ಬಿಡ್ತಾ ಇರ್ಬೋದು.
ಹ್ಞೂ ಅದನ್ನೇ ಹೇಳಿದ್ದು ನಿಂಗೆ, ಡ್ಯಾಮ್ ನೋಡೋಕೆ ಬಿಡಲ್ಲ ಅಂತ. ಒಂದು ಕ್ಯಾಮ್ರಾ ಕತೆ ಹೀರೋಯಿನ್ 4 ಸರಿ ಹೋಗಿ ಹೋಗಿ ಬಂದಿರೋದು. ಅಂದರೆ ನನ್ನ ವೀಡಿಯೋದಲ್ಲಿ ಅದನ್ನೇ ಹಾಕಿ ಹಾಕಿ ಉಜ್ಜಾಡ್ಬಿಟ್ಟಿದ್ದೀನಿ. ಫೈನಲ್ ಇವತ್ತು ತಗೊಳ್ಳೋದು, ಬೈ ಮಾಡೋದು. ಒಂದು ಕ್ಯಾಮ್ರಾ ಕತೆ. ಮೂರೊತ್ತು ಆ ಫೋನ್ ಇಟ್ಕೊಳ್ಳೋದು, ಮೂರೊತ್ತು.
ನಾನು ಹಾಂ
ಇನ್ಯಾರು ಯಾರನಿ ನಿಜ ಹೇಳಮ್ಮ. ಹ್ಞೂ, ಇಟ್ಕೊಳ್ಳಲ್ವಂತೆ. ಕಾಫಿ ಕುಡಿಬೇಕಾದ್ರೆ ಲೋಟ ತಾವು ಕೊಟ್ರು ಒಂದು 5-6 ಸರಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಒಳ್ಳೆ ಜಿರಳೆ ಕಣ್ಣಂಗೆ ಓಡಾಡ್ಕೊಂಡು ಫೋನ್ ಇಲ್ಲಿತ್ತು, ಹುಡ್ಕೋ ತನಕ ಬಿಟ್ಟಿಲ್ಲ. ಈಗ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋದೀಗ. ಮುಗೀತು ಇವತ್ತಿನ ಕೆಲಸ ಕಂಪ್ಲೀಟು.
ಅಡುಗೆ ಮನೆ ಮತ್ತೆ ಹಂಗೆ ಮಾಡಿ ಮಡಗಿದ್ರಲ್ಲ ನೀವು.
ಯಾರು ಮಾಡೋರಂಗೆ ಅಡುಗೆ ಮನೆನ?
ನೀವೇ ಮಾಡಿರೋದು, ನೀವೇ ಉಪ್ಪಿಟ್ಟು
ಏಯ್ ಕ್ಲೀನ್ ಮಾಡಿದ್ದೀನಿ
ಹ್ಞೂ, ಮಾಡಿದ್ಯಾ.
ಮಾಡಿರೋದು.
ನೋಡು ನೀನು. ಅನಿ ನೋಡು, ಮತ್ತೆ ಗಲೀಜು ಮಾಡ್ತೀಯಲ್ಲವಾ, ಅದಕ್ಕೆ ನನಗೆ ಕೊರಿಸ್ತೀಯ.
ನಂದು ಆಗಿದೆ, ನಿಮ್ಮದು ಆಗಿದೆ.
ನಿಂದು ಒರೆಸ್ಕೊ, ನಿಮ್ಮ ಅಪ್ಪಂಗೆ ಒರೆಸ್ಕೊ. ಕಾಟನ್ ಒಳ್ಳೆ ನಿಮ್ಮ ಅಪ್ಪಂಗೆ ಒರ್ಸನಿ.
ಇದು ಅದಕ್ಕಿಂತ ಒಳ್ಳೆ ಚೆನ್ನಾಗಿದೆ, ಮೊನ್ನೆ ವರ್ಷ ಬಟ್ಟೆ ಥರ.
ಅನಿ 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 ಯಾಕೋ ಜಾಸ್ತಿ ಆಗಲಿಲ್ವ ನಿಂದು?
ಮಳೆ
ಮತ್ತೆ ನೀವು ನನ್ ಮಾಡೋದು ಚಲ್ಲದ್ ಮೂರೊತ್ತು ಚಲ್ತೀಯ
ನಾನು ಎಲ್ಲಿ ಮಾಡಿದ್ದೀನಿ?
ಏ ಮಳೆ ಕಮ್ಮಿ ಐತೆ, ಹೋಗಂಗೆ
ಅಂತಂದಿದ್ದು.
ಹ್ಞೂ, ಮಳೆ ಕಮ್ಮಿ ಐತೆ, ಮಳೆ ಬೇರೆ ಇಲ್ಲ ನೋಡು.
ದೇವಿದ್ರೆ ಹೊರಡಿ ಮಳೆಗೆ ಇಟ್ಕೊಂಡ್ರದು,
ಬಟ್ಟೆಗಳೆಲ್ಲ ಮನೇಲೇ ಒಣಗಾಕೊಂಡಿರೋದೀಗ ಮಳೆ ಇರೋದ್ರಿಂದ.
ಗಾಡಿಗೆ ಹಾಕೊಂಡ್ರದು.
ನನ್ನ ಪಿಂಕು
ಅಯ್ಯೋ ಹಾಕು, ಪಿಂಕಾರ ಹಾಕೋ ಬ್ಲೂನಾರ ಹಾಕು.
ಬ್ಲೂ ಬೇಡ.
ಓಕೆ ನೀ ಮೊದಲನೇ ವ್ಲಾಗ್ ಏನು ಮಾಡ್ತೀಯ ನೀ ವಿಡಿಯೋನ ಅಡ್ವೆಂಚರಲ್ಲಿ? ನಿಮ್ಮ ಅಪ್ಪನೇ ಮಾಡ್ಬಿಡ ನೀ. ನಿಜ ನಿಮ್ಮ ಅಪ್ಪನೇ ಮಾಡ್ಬಿಡ.
ಹಾಂ, ಅಜ್ಜಿ ಆಯ್ತು ಹಾಕೊಂಡು.
ಅತಿಯಾಗಿ ಯಾಕೆ ಅಡ್ವೆಂಚರ್ ವಿಚಿತ್ರವಾಗಿ ಆಡತ್ತಲ್ಲ, ಏನು ಹೇಳಿದ ಮಾತು ಕೇಳಲ್ಲ.
ಏನು ಮಾಡಬೇಕು, ಏನು ಮಾಡಬೇಕು?
ಅಡ್ವೆಂಚರಲ್ಲಿ ನಿಮ್ಮ ಅಪ್ಪನ ಒಂದು ಪಾರ್ಟ್ ಒನ್ನೇ ನೋಡ್ಬೇಕ್ರೆ ಮಾಡು. ಸಾವಿರಾರು ಕಂಟೆಂಟ್ ಸಿಗ್ತಾವೆ ನಿಮ್ಮ ಅಪ್ಪನ ಮಾಡೋದಾದ್ರೆ. ಹಾಂ, ಇವತ್ತು ಹೆಂಗೂ ಮನೇಲೇ ಇರುತ್ತಲ್ಲ, ಅಡುಗೆ ಹೆಂಗೆ ಮಾಡುತ್ತೆ ಅದ್ರ ಆ್ಯಕ್ಟಿವಿಟೀಸ್ ತೋರಿಸ್ಬಿಡು.
ಏಯ್ ಎತ್ತಿಡೋಗಲ್ಲಿ.
ಏನೇನು ಮಾಡುತ್ತೆ. ಸುಮ್ಮನೆ ಮಂಗಳವಾರ ಎದ್ದು ಅನ್ನಿ ನಿಮ್ಮ ಅಪ್ಪನಿಂದೆ ಓಡಾಡೋ ಅನ್ನಿ, ಅದಕ್ಕಿನ್ನ ಅಡ್ವೆಂಚರ್ ನಿನಗೆ ಬೇರೆ ಯಾವುದೂ ಇಲ್ಲ ಅನ್ನಿ. ನಿಜವಾಗ್ಲೂ ಅನ್ನಿ, ಬೆಳಗ್ಗೆ ಎದ್ದಾಗಿಂದ ಮಲಗೋ ತನಕನೂ ಓಡಾಡೋ ಅನ್ನಿ. ನೋಡಿ ಇಷ್ಟು ಕ್ಲೂ ಕೊಡ್ತಿದ್ದೀನಿ ಅನ್ನಿ ನಿಂಗೆ. ಹಾಂ, ಎಷ್ಟು ಕ್ಲೂ ಕೊಡ್ತಿದ್ದೀನಿ ನಿಂಗೆ. ನಮ್ಮ ಮಾತೇ ಕೇಳಲ್ಲ, ಒಂದಲ್ಲ ಒಂದಿನ ಅದನ್ನು ಮಾಡ್ತೀಯ ನೋಡು. ಬೆಳಗ್ಗೆನೆ ಎದ್ದು ಪ್ರೀತಿಗೂ ಬೈತಿತ್ತು ಬೈತಿತ್ತು, ಈಗಲೂ ಬೈತಾನೆ ಇತ್ತು. ಮನೇಲಿದ್ರು ಸುಮ್ಮನೆ ಬೈಯೋದೇನೆ, ಸುಮ್ಮನೆ ಅದನ್ನು ಮಾಡು.
ನೀವಿನ್ನೇನು, ನೀವಿನ್ನ ಎಕ್ಸ್ಟ್ರೀಮು.
ಏಯ್ ನಾನು ಸುಮ್ಮನೆ ಬೈಯಲ್ಲ, ನಾನು ನಿನ್ನೆ ಬೈದೆ ಓದಲ್ಲ ಬರೆಯಲ್ಲ ಅಂತ.
ಹಾಂ,
ಹ್ಞೂ ಸಿಟ್ಟು ಬರುತ್ತೆ ಬೈತೀನಿ.
ಎಷ್ಟು ಬೈತೀರಾ?
ಎಷ್ಟು ಬೈಯೋದು ಅಂದ್ರೆ ಬಾಯಿ ನನಗೆ ತೃಪ್ತಿ ಆಗೋ ತನಕ ಬೈತೀನಿ.
ಅಲ್ಲ, ನಿನ್ನೆ ಆ ಹುಡ್ಗನ್ ಕಡಿಮೆ ಬೈದ್ರಾ?
ಬೈತೀನಿ ನನ್ನ ಮಗಂಗೆ ನಾನು ಬೈತೀನಿ, ನಿನಗೆ ಬೈಯಲ್ವಾ? ಅವನಿಗೆ ಬೈತೀರಾ ಬೈತೀರಾ ಅಂತ ನೀನೇ ಕೇಳ್ತೀಯಲ್ಲವ, ಅದಕ್ಕೆ ಬೈತೀನಿ. ಅವ್ನು ನೋಡು ಒಂದು ಮಾತಾಡದ್ನ ಅವನು, ಒಂದೇ ಒಂದು ಮಾತಾಡದ್ನ ಸದ್ದು ಸ್ವರ ಇಲ್ಲದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಮಲ್ಕೊಂಡ.
ತಪ್ಪಿತ್ತು ಅದಕ್ಕೆ ಮಾತಾಡಲ್ಲ.
ಹ್ಞೂ ಹೌದೌದು, ಅಯ್ಯಯ್ಯಯ್ಯಯ್ಯೋ ಹೌದೌದೌದು.
ತಪ್ಪಿದ್ದಿದ್ರೆ, ತಪ್ಪಿಲ್ಲ ಅಂದಿದ್ರೆ
ಅವನು ಈ
ಹಾಂ, ಬೆಳಗ್ಗೆ 5 ಗಂಟೆ ಇಲ್ಲ 5:30ಗೆ ಎದ್ದು ಓದ್ಕೊಂತವಳೆ.
ಡೈಲಿ ಓದಿದ್ರೆ ನಂಗೆ ಖುಷಿ ಅಲ್ವಾ? ನನ್ನ ಮಕ್ಕಳು ಓದಿದ್ರೆ ಪ್ರೌಡ್ ಫೀಲ್ ನನಗಾಗಲ್ವಾ? ಈಗ ನೀನು ಒಳ್ಳೆ ಮಾರ್ಕ್ಸ್ ತೆಗ್ದೆ ಅಪ್ಪ, ನನಗೆ ಖುಷಿ ಆಗಲ್ವಾ? ಅದಕ್ಕೆ ನಾನು ಕೇಕ್ ತಂದು ಕಟ್ ಮಾಡ್ಸೋಣ ಅಂದರೆ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಜಿಲೇಬಿ ಕೊಟ್ಟು ಕಳ್ಸಿದ್ದೀನಿ. ಜಾಂಗೀರ್ ಜಾಂಗೀರ್ ನಾನು ಕೇಕ್ ತೊಗೊಂಡೋಗೋಕೆ ಕೇಳೋಕೆ, ಸಾರಿ, ನಿನಗೆ ಕೇಕ್ ಕೊಟ್ಟು ಕಳ್ಸೋಕ್ಕೆ ಹೇಳಿದ್ದೆ. ಅದು ಫ್ರೂಟ್ ಕೇಕು, ಫ್ರೂಟ್ ಕೇಕ್ ತಿಂತೀಯ ಅಂತ. ನಿನಗಿಷ್ಟ ಅಲ್ವಾ? ನಿನಗೆ ಕ್ರೀಮ್ ಅವೆಲ್ಲ ಇಷ್ಟ ಆಗಲ್ವಲ್ಲ ಅಂತ ಅಂದ್ಬಿಟ್ಟು ಫ್ರೂಟ್ ಕೇಕಾರ ತೊಗೊಂಡೋಗಿ ಕೇಳು ಅಂತ ಹೇಳಿದ್ದೆ. ನಿಮ್ಮಪ್ಪ ನೋಡಿದ್ರೆ ಅದೆಂಥದ್ದು ಜಾಂಗೀರು ಬಾಳೆಹಣ್ಣು ತಂದೈತೆ.
ಕೊಬ್ಬರಿ ಬಿಸ್ಕೆಟ್ ತಂದಿದ್ದಿಲ್ಲ.
ಅಲ್ಲೋಡಲ್ಲಿ, ಹಾಂ, ಕೊಬ್ಬರಿ ಬಿಸ್ಕೆಟ್ ಅಲ್ಲ ಅದು, ಕೊಬ್ಬರಿ ಬಿಸ್ಕೆಟು, ಕೊಬ್ಬರಿ ಬಿಸ್ಕೆಟ್. ಇನ್ನೇನಾರು ಹೇಳನಿ ಅನ್ನಿ, ಇನ್ನೇನು ಸಮಾಚಾರ? ಹಾಂ, ಆಯ್ತಾಯ್ತು, ಬಾಯಿಗೆ ಎದ್ದೀಗ ಟೈಮ್ ಆಯ್ತು. ಎದಳ ಮೇಲೆ ಇವತ್ತಾರು ತರಬೇಕು ಅನ್ನಿ, ಇಲ್ಲ ಅಂದ್ರೆ ನಾನು ಇನ್ನೊಂದು ಸರಿ ಬರಲ್ಲ. ನೀನು ಕಡಿಗಿಣಿ ಮಾಡಂಗಿಲ್ಲ, ಎಲ್ಲ ನೀನು ಇಲ್ಲೇ ಸರ್ಚ್ ಮಾಡ್ಕೊಂಡಿದ್ಯಾ ಫೋನಲ್ಲಿ. ಪದೇ ಪದೇ ಕರೆದ್ರೆ ಮಾತ್ರ ಒದ್ದಾಕ್ಬಿಡ್ತೀನಿ ನಿಂಗೆ.
ಪದೇ ಪದೇ ನಾನೇನ್ ಕರೀತಿಲ್ಲ, ಅವತ್ ಮಾಡಿದ್ ನೀವ್ ಕೆಲ್ಸ.
ಮೊನ್ನೆ ತಗೊಂಡು ಬಂದು ಇಲ್ಲಿ ನೀನು ನೋಡ್ಕೊಂಡಿರಾಯ್ತಿರ್ಲಿಲ್ವಾ?
ಏ, ಮಳೆ ಕಮ್ಮಿ ಐತೆ, ಹೊರಡಂಗಿದ್ರೆ ಹೊರಟ್ಬಿಟ್ಟು ಬೇಗ ಬರೋಗಿ.
ನಡಿ, ಮಳೆ ಕಮ್ಮಿ ಐತೆ. ಹಾಂ ನಡಿ.
ಮತ್ತೆ ಮಳೆ ಸಿಗಾಕತ್ತೀರ ಅಷ್ಟೇ, ಯಾವ ಟೈಮಲ್ಲಿ ಬರ್ತದೆ ಅಂತ ಹೇಳಕ್ಕಾಗಲ್ಲ.
ಹ್ಞೂ, ಮತ್ತು ರೈನ್ ಕೋಟ್ ಐತೆ ಅಂದ್ಬಿಟ್ಟು ಮಳೆ ನೆನ್ಕೊ ಬರ್ತಾರವ?
ರೈನ್ ಕೋಟ್ ಇಲ್ವಾ?
ನೀನೇ ಹೇಳು.
ರೈನ್ ಕೋಟ್ ಇದ್ರೆ ಮಳೇಲಿ ಹೆಂಗ್ ನೆನೀತೀರಾ?
ಅಲ್ಲ, ಆದ್ರೂ ಏನು ಬೇಡ, ಅದು ಮೂಡಿರಲ್ಲ, ಮಳೆ ಇದ್ರೆ ಮೂಡಿರಲ್ಲ, ಏನು ಕೆಲಸ ಮಾಡ್ಕೊ ಎದಳ ಮೇಲೆ.
ಅಲ್ಲ, ಆದ್ರೂನು ಅಲ್ಲ, ರೈನ್ ಕೋಟ್ ಏನಕ್ಕಿರೋದು? ನೀವು ಒಟ್ಟಲ್ಲಿ ಏನ್ ಹೇಳಿದ್ರು ಒಪ್ಕೊಳ್ಳಲ್ಲ ಅಷ್ಟೇ.
ನಾನೇ ಅದೇ ಸುಮ್ಮನೆ ಏನೇನೋ ಹೇಳಿದ್ರೆ ಹೆಂಗೆ ಒಪ್ಕೊಳಕ್ಕಾಗತ್ತೆ ಹೇಳವ ನೋಡಿ.
ಅಲ್ಲ, ರೈನ್ ಕೋಟ್ ಇದ್ರೆ ಮಳೆ ಯಾಕೆ ಸಿಗಾಕೊಂತೀರಾ?
ಈಗ ಬಾ, ಕುಡ್ದಿರೋ ಕಾಫಿ ಲೋಟ ಎತ್ತಿಡು ನೀನು ಫಸ್ಟು. ನೀನು ಬರೀ ಇಲ್ದ ಅವತಾರ ಆಡಬೇಡ, ನಡಿ ಈಗ.
ನಾನಾದ್ರೆ ಇಸ್ಕೊಂಡು ಹೋಗ್ತೀನಿ. ನಿಮ್ ನೋಡಿ ಎಷ್ಟು ಕೆಟ್ಟ ಬುದ್ಧಿ, ನಿಮ್ ಮಾತ್ರ ತಗೊಂಡೋಗಿ ತೊಳೆಯೋಕ್ ಹಾಕಿದ್ರಿ.
ನಾನು ಪ್ರಾಮಿಸ್ ಮರ್ತ್ಕೊಂಡೆ ಅಪ್ಪಿ.
ಈಗ ಏನಂದ್ರಿ?
ನಾನು ಒಂದು ಕೈನಲ್ಲಿ ಹ್ಞೂ ನೀನು ಅಲ್ಲೇ ಇಟ್ಬಿಡ್ತೀಯಲ್ಲ ಅಂತ ಕೈ ತೊಳಿಬೇಡವಾ ಈಗ ನೀನು?
ಬಾಯಿಂದ ತೊಳೆಯಕ್ ಬಾ ಅಂದ್ರಿ ನೀವು.
ನೀರು ತಗೊಂಬ ಹಂಗೆ ಒಂದು ಲೋಟ.
ಸಾಲಲ್ವಾ ಅದು? ಬೇಕಾ?
ನೋಡು, ಇಷ್ಟು ನೀರು ನೋಡಿ ಈಗ. ಹ್ಞೂ, ಅವಳೇ ಕುಡ್ದಿಟ್ಟಿರೋದು, ಒಂದು ಗುಟ್ಕ ಆಗಲ್ಲ ಅಪ್ಪಿ. ಸರಿ ಬಾ.
ಇಡೀ ದಂಡೆ.
ಫೈನಲ್ ಇವತ್ತು ಅವಳು ಕ್ಯಾಮ್ರಾ ತಕ್ಕೊಡೋದ್ರಲ್ಲಿ ಫೈನಲ್ ಇವತ್ತು, ಮತ್ತೆ ಮಾಡಲ್ಲ.
ಅಲ್ಲೇನಾದ್ರೂ ಬಾಗ್ಲಾಕಿರ್ಬೇಕು, ಚೆನ್ನಾಗಿರುತ್ತೆ.
ಬಾ. ಇಲ್ಲ ಇಲ್ಲ, ಬಾಗ್ಲೇನು ಹಾಕಲ್ಲ. ಏ, ಈ ಮೈಸೂರಲ್ಲಿ ವೇಸ್ಟ್ ಹೇಳಬೇಕು ಅಂತ ಅಂದರೆ ಶಾಪ್ಗಳೇ ಇಲ್ಲ, ಎರಡೋ ಮೂರೋ ಇದಾವೆ ಅಷ್ಟೇ.
ಎರಡೋ ಮೂರ ನಮಗ್ ಸಿಕ್ಕಿಲ್ಲ ನಡಿಯಮ್ಮ, ಗೊತ್ತಿಲ್ಲ.
ಸಿಕ್ಕಿಲ್ಲ ಅಂತಲ್ಲ, ನೀ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಎದುರುಗಡೆ ಅದೊಂದು ಹೊಸದಂತೆ ಶೋರೂಮ್, ಅಲ್ಲಿ ನೆಟ್ಟಿಗೆ ಡೆಮೋನ ತೋರಿಸ್ಲಿಲ್ಲ ಅವತ್ತು.
ಯಾರು ಡೆಮೋ ತೋರ್ಸಲ್ಲ.
ಹಾಂ, ಅದರಲ್ಲೂ ಏನು ಕಾಸ್ಟ್ಲಿದೆ ಇಟ್ಟವನು, ಎಲ್ಲರೂ ಕಾಸ್ಟ್ಲಿದೆ ತಗೊಂತಾರ, ಕಮ್ಮಿ ರೇಟೊಂದು ಇಡಬೇಕು.
ಪ್ರೈಸ್ ಹೇಳಿ, ಪ್ರೈಸು.
ಎರಡು ತಗೊಂಡೋಗ.
ಪ್ರೈಸ್ ಎಷ್ಟು ಗೊತ್ತಾ? First price basic price ಲಿಸ್ಟೇನೆ 84,000, 84,000.
basic ಇರೋದು.
84, 84 ಅಂತ ಹೇಳ್ದ. 84ರಿಂದ ಶುರು ಆಯ್ತು. 84ರಿಂದ ಯಾರು ವ್ಲಾಗ್ಗಳು ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆ ಅಷ್ಟು ಕಾಸ್ಟ್ಲಿ ಕ್ಯಾಮ್ರಾ ತಗೊಂತಾರೆ.
ತಗೋತಾರೆ. ತಗೋತಾರೆ.
ಅಂದರೆ ಅದು ಅರ್ನ್ ಆಗ್ತಿರುತ್ತೆ, ಒಳ್ಳೆ ಅರ್ನಿಂಗ್ ಆಗ್ತಿರೋರು ತಗೋತಾರೆ. ನಾನು ತಗೊಂತೀನಿ ಮುಂದಕ್ಕೆ. ಜಸ್ಟ್ ಈಗ ಬೇಸಿಕ್ ಬೇಕಲ್ವಾ?
ಅಯ್ಯೋ, ಬಿಚ್ಬಿಟ್ಟೆ.
ಹ್ಞೂ.
ಬನ್ನೀಗ ನನ್ ಎಷ್ಟು ಹೇಳ್ತಿದ್ದೀರಾ?
ಹ್ಞೂ
ನನ್ಗೆ ಹೇಳ್ಬಿಟ್ಟು ನೀವೇ ಇಟ್ಕೊಂಡು ನಿಂತಿದ್ದೀರಾ.
ಹ್ಞೂ ಸರಿ ತಗೋ. ಹೆಲ್ಮೆಟ್ ಎತ್ಕೋ, ಹೆಲ್ಮೆಟ್ ಎತ್ಕೊಳವ ಕೊಡು, ನಾನು ಇಟ್ಕೊಂತೀನಿ. ಹೆಲ್ಮೆಟ್ ಎತ್ಕೊ.
ಬಿಚ್ಬಿಟ್ಟೆ.
ಸುಮ್ಮನೆ ಏನಕ್ಕೆ ಬಿಚ್ಚಿದೆ ನೀನೊಂಥರ? ಹೆಲ್ಮೆಟ್ ಎತ್ಕೋ ಹೋಗು.
ಎಲ್ಲಿದೆ?
ಅಲ್ಲೇ ಇದೆ, ಹೋಗು. ಡೈನಿಂಗ್ ಟೇಬಲ್ ಮೇಲೆ ಐತೆ. ನಮ್ಮನೆ ಗೋಡೆಗಳೇ ಅರ್ಧ ಗಲೀಜಾಗಿ ಕಾಣೋದು.
ಅಮ್ಮ, ಇದು 30% ಆಫರ್ ಇದೆ ಅಂತ ನೋಡಿ, ಬೇಕಾರೆ ತಗೊಂತೀರಾ?
ನಮ್ಮನೆ ಗೋಡೆಗಳು ಹಿಂಗೆ ನೋಡೋಕ್ಕೆ ಏನಪ್ಪ?
ಬೇರೆ ಏನಾದ್ರು ಎಕ್ಸ್ಚೇಂಜ್ ಮಾಡ್ತೀರಾ? ಏನು?
ಗೋಡೆಗಳೇ ಇದೇ ಒಂಥರ ಅಸಹ್ಯವಾಗಿ ಕಾಣುತ್ತೆ. ಇನ್ನೆಲ್ಲ ಚೆನ್ನಾಗೈತೆ, ಈ ಗೋಡೆಗಳೇ ಬೇಜಾರು ಒಂದೊಂದ್ಸರಿ. ಅದು ಸ್ವಂತ ಮನೆ ಆದ್ರೆ ನಾವು ಮಾಡಿಸ್ಕೋಬೋದು, ನಮ್ದು ಸ್ವಂತ ಮನೆ ಅಲ್ವಲ್ಲ. ಅದು ಬಂದು ಒಂದು ವಾರಕ್ಕೆ ಹಿಂಗೆ ಆಗ್ಬಿಟ್ಟೈತೆ.
ಬನ್ನಿ ಆಯ್ತು.
ಇಲ್ಲೆಲ್ಲ ಚೆನ್ನಾಗೈತೆ, ಅಲ್ಲಿ ಮಾತ್ರ ಹಂಗೆ ಹಾಕುತೈತೆ.
ಹೊಸ ಮನೆ ಅಂತಾನೆ ಅನ್ಸಲ್ಲ.
ಹೊಸ ಮನೆ ಅಂತಾರೆ, 4 ವರ್ಷ ಆಗೈತಂತೆ ಮನೆ ಕಟ್ಟಿ ಅಷ್ಟೇ ಅಂತೆ. ಹ್ಞೂ ಸರಿ ಆಯಿತು, ನಡಿ. ಫೋನ್ ಎತ್ಕೊಂಡ ನಿಂದು.
ನಿಮ್ಮದು?
ನಂದೇ ಐತಲ್ಲ, ಇಲ್ಲೇ ವಿಡಿಯೋ ಮಾಡ್ತಿದ್ದೀನಿ.
ಅಲ್ವಾ? ಇನ್ನೇನು ಬೇಕು?
ಇನ್ನೇನಿಲ್ಲ ಅಷ್ಟೇ.
ಲೈಟ್ ಆಫ್ ಮಾಡ್ತೀನಿ.
ನಿಂದೇನಾರು ಇದು ಕೊಡಬೇಕಾ? ಪ್ರೂಫ್ ಏನು ಕೊಡೋಂಗಿಲ್ಲ ಅಲ್ವಾ? ಅದಕ್ಕೇನು ನಂಗೆ ಗೊತ್ತಿಲ್ಲ ನೀ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾನು
ಈಗ ಫೋನ್ ತೊಗೋಬೇಕಾದ್ರೆ ಇರ್ತಾವಲ್ವ ಕೆಲವು ಆಪ್ಷನ್ಗಳು.
ಸದ್ಯ ಬಿಸಿಲು ಬರ್ತಿದೆ, ಬನ್ನಿ.
ಸರಿ ಬಾಯ್. ಬಿಸ್ತೈತೆ ಸುದ್ದಿ. ಕಯ್ಯ ಪಯ್ಯ ಅನ್ನಂಗಿಲ್ಲ ನೀ, ಅಲ್ಲಿ ತಗೊಳ್ಳೇಬೇಕು ನೀನು, ಆಯಿತಾ?
ಏನು ಎದುರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೀರಾ?
ಕಯ್ಯ ಪಯ್ಯ ಅನ್ನಂಗಿಲ್ಲ ನೀ, ಎದುರಿಸ್ಕೊಂಡೇನಲ್ಲ, ನಡಿ.
GPS.
ANUSHA ಅಲ್ಲ?
SD card ಏನು ಪ್ರೈಸ್ ಇದೆ ಸರ್?
1750.
ಸಿಗುತ್ತೆ ಆಯ್ತಾ? ಇದು ಪರ್ಸ್ ತಕೊಂಡೆ.
ಹಾಂ.
ಏನಪ್ಪ ಅಂದ್ರೆ ಇದು DC coupler ಒಂದು ಬ್ಯಾಟ್ರಿ ಬರುತ್ತಲ್ಲ, ಅದು ಕ್ಯಾಮರಾಕ್ಕೆ ನಾರ್ಮಲಿ ಬ್ಯಾಟ್ರಿ ಹಾಕೋ ಜಾಗದಲ್ಲಿ ನಾವು ಇದು ಮಾಡೋದಲ್ಲ, ಪ್ಲೇಸ್ ಮಾಡೋದಲ್ವಾ?
ಹೌದು. ಹೌದು.
ಬಟ್ ಇದು ಹೋಯ್ತಿಲ್ಲಲ್ಲ, ಈ ಡಮ್ಮಿ ಬ್ಯಾಟ್ರಿ ಅದರೊಳಗೆ ಹೋಯ್ತಿಲ್ಲಲ್ಲ.
ಹೋಗ್ತಾ ಇಲ್ವಾ?
ಇಲ್ಲ.
ಒಂದು ಬಾಕ್ಸ್
ಗ್ಯಾರಂಟಿನಾ?
ಇದನ್ನು ನೋಡ್ಕೊಂಡು.
ಎರಡು
ಗ್ಯಾರಂಟಿ.
ಹೌದಾ?
ಸ್ವಲ್ಪ ನನಗೆ ಎರಡ್ರದ್ದು ಒಂದು ಫೋಟೋ ತೆಗೆದು ಕಳಿಸಿ ಸರ್.
Okay okay.
So sticker ಇರುತ್ತೆ ಮತ್ತು ಡೆಮೋ ಇದೆಲ್ಲ ಅಂದರೆ ಕ್ಯಾಟ್ಲಾಗ್ ಇರುತ್ತೆ.
ಹ್ಞೂ ಡೆಮೋ ಅಲ್ಲ ಅದು? ಹ್ಞೂ ಹ್ಞೂ
ಓಕೆ, ಇದು ಚಾರ್ಜಿಂಗ್ ಕೇಬಲ್ಲು. ನೋಡಿ, ಇದು ಹೆಲ್ಮೆಟ್ ಅಂತ ಕಡೆಗೆ ಫಿಟ್ ಮಾಡೋದಕ್ಕೆ. ಇದು ಸ್ಕ್ರೂ.
ಇದು 2 ಇಯರ್ಸ್ ವಾರಂಟಿ ಅಲ್ಲ?
ಹೌದು.
ಹಾಂ, ಏನು ಪ್ರಾಬ್ಲಮ್ ಇದ್ದರೂ ನಿಮ್ಮ ಹತ್ರನೇ ತೊಗೊಂಬರೋದು ಸರ್?
ಏನು ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದ್ದರೆ ಮಾತ್ರ.
ಹಾಂ ಹಾಂ ಸರಿ.
ಓಕೆ, ಸೊ ಇಲ್ಲಿ ಜಸ್ಟ್ ಈ ಕಡೆಗೆ ಹಿಂಗೆ ಸ್ಲೈಡ್ ಮಾಡಿದ್ರೆ ಇದು ಈ ಪಿನ್ ಬರುತ್ತೆ, ಹಿಂಗೆ ಆಚೆಗೆ ಓಪನ್ ಆಗುತ್ತೆ. ಇಲ್ಲಿ ಮೆಮೊರಿ ಕಾರ್ಡ್ ಹಾಕೋದು, ಇದು ಚಾರ್ಜಿಂಗ್ ಹಾಕೋದು. ನಿಮ್ಮ ಫೋನ್ ಅಡ್ಯಾಪ್ಟರ್ ಕನೆಕ್ಟ್ ಮಾಡಿದ್ರೆ ಚಾರ್ಜ್ ಆಗುತ್ತೆ.
ಇದು ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಬೇಕಂದ್ರೆ USB cable ಬೇಕಲ್ಲ ಸರ್? ಅದು ಇದಾಗುತ್ತೆ ಅಂದರೆ ಇದು ಅಲ್ಲಿ ಕೇಳಿಸ್ಬೇಕು ಅನಿಸುತ್ತೆ.
ಇದೇ ಇದೆಯಲ್ಲ USB cable ಇಲ್ಲೇ. ನಿಮ್ಮದು ಸಿ ಇಲ್ವಾ? ನಿಮ್ಮ ಫೋನ್ದು C to USB ಇದ್ದರೆ ಅದು ಹಾಕೊಳ್ಳಿ, ಆ ಕೇಬಲ್ ಹಾಕ್ಕೊಂಡ್ರೆ ಆಗುತ್ತೆ. ಇಲ್ಲ ಅಂತಂದರೆ ಮೆಮೊರಿ ಕಾರ್ಡ್ ಇರುತ್ತಲ್ಲ, ಇದನ್ನ ತೊಗೊಂಡು ಈ ಥರದೊಂದು ಕಾರ್ಡ್ ರೀಡರ್ ಬರುತ್ತೆ, ಈ ಕಾರ್ಡ್ ರೀಡರ್ಗೆ ಹಾಕ್ಬಿಟ್ಟು ಫೋನು ಕನೆಕ್ಟ್ ಮಾಡಿದ್ರೂ ಆಗುತ್ತೆ. ಅದರಲ್ಲಿ USBನೂ ಇರುತ್ತೆ, USB connect ಮಾಡಿದ್ರೆ ಆಗುತ್ತೆ. ಯಾವತ್ತಿದ್ರೂ ಇಲ್ಲಿಂದ ಡೈರೆಕ್ಟಾಗಿ ಮಾಡಬೇಡಿ, ಇದು ಮಾಡೋದು ಸೇಫ್ಟಿ. ಏನಕ್ಕೆ ಅಂದರೆ ನೀವು ಡೈರೆಕ್ಟ್ ಕನೆಕ್ಟ್ ಮಾಡ್ತೀರಲ್ಲ, ಪವರ್ ಸೋರ್ಸ್ ಜಾಸ್ತಿ ಬಂದ್ಬಿಟ್ಟು ಇದು ಸುಟ್ಟೋಗೋ ಚಾನ್ಸಸ್ಸು ಇರುತ್ತೆ. ಮೆಮೊರಿ ಕಾರ್ಡ್ ಓಪನ್ ಮಾಡಲಾ?
ಮೆಮೊರಿ ಕಾರ್ಡ್ ಹಾಕಿಸ್ಕೊಂಬಿಡುತ್ತೆ ಬಿಡು.
ನಿಮ್ಮ ಲ್ಯಾಪ್ಟಾಪಲ್ಲಿ ಈ ಥರದ್ದು ಇದಿದೆಯಾ, ಕಾರ್ಡ್ ರೀಡರ್ ಇದೆಯಾ?
ಹ್ಞೂ, ಇದೆ ಸರ್.
ಓಕೆ, ಇದನ್ನು ಇದ್ರೊಳಗೆ ಹಾಕ್ಬಿಟ್ಟು ಕಾರ್ಡ್ ರೀಡರ್ಗೆ ಹಾಕಿದ್ರೂ ರೀಡ್ ಆಗುತ್ತೆ.
ಹ್ಞೂ,
ಚಾರ್ಜ್ ಎಷ್ಟೊತ್ತು ಮಾಡಬೇಕಾಗುತ್ತೆ ಸರ್ ಇದಕ್ಕೆ?
ಇದಾ ನಿಮ್ಮ ಅಡಾಪ್ಟ್ರ್ ಎಷ್ಟು ಆ್ಯಂಪರೇಜು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಬ್ಲಿಂಕ್ ಆಗುತ್ತಲ್ವಾ? ಲೈಟ್ ಬ್ಲಿಂಕ್ ಆಗುತ್ತಲ್ಲ, ಗೊತ್ತಾಗುತ್ತೆ ಅನಿಸುತ್ತೆ.
ಹೌದು, ಬ್ಲಿಂಕ್ ಆಗುತ್ತೆ. ನೋಡಿ, ಮೆಮೊರಿ ಕಾರ್ಡ್ ಇಲ್ಲಿ ಹಾಕಿದ್ದೀನಿ. ಜಸ್ಟ್ ಇದನ್ನ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ. ಓಕೆ, ಇದು ಒಂದು ಆ್ಯಪ್ ಇದೆ, ಅದು ಆ್ಯಪ್ ಹಾಕ್ಕೊಳ್ಳಿ. ಸೊ ಇದನ್ನು ಲಾಂಗ್ ಪ್ರೆಸ್ ಮಾಡಿ ಆನ್ ಆಗುತ್ತೆ. ಬಟ್ ಇವಾಗ ಚಾರ್ಜ್ ಇಲ್ದೋಗಿರೋದ್ರಿಂದ ಇದು ಆನ್ ಆಗಲ್ಲ ಇವಾಗ.
ಆಗಿದೆ ಆಗಿದೆ.
ಆಯಿತು, ಆನ್ ಆಯಿತು. ನೋಡಿ, ಹೊರ್ಟೋಯ್ತು.
ಆಯಿತು.
ಚಾರ್ಜ್ ಇರಲ್ಲ ಅಂತ
ತೋರಿಸುತ್ತೆ ಒಂದು ನಿಮಿಷ. Touch, terms and conditions agree, voice control on, voice control language confirm, English, okay. SD card check ಮಾಡ್ತಾಯಿದೆ.
ಹಲೋ, ಹಾಂ, ಇದ್ದೀನಮ್ಮ, ಬಾ.
ಇದು ಫೋನಲ್ಲಿ ಸ್ಕ್ಯಾನ್ ಮಾಡಿಕೊಂಡು
ಇದನ್ನು ಫೋನಲ್ಲಿ ಸ್ಕ್ಯಾನ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ.
ಬಾ, ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ.
ಓಕೆ, ಆಮೇಲೆ ಎಲ್ಲ ವರ್ಕ್ ಆಗುತ್ತೆ. ಆಫ್ ಮಾಡಲಾ?
ಓಕೆ ಸರ್, ಮಾಡಿ.
ಒಂದು ನಿಮಿಷ ಹೋಲ್ಡ್ ಮಾಡು ಸರ್. ಹೇಳಿ ಸರ್.
ಜಸ್ಟ್ ಸೆಕೆಂಡ್ ಇಟ್ಕೋಬೇಕು ಅದು ಪ್ರೆಸ್ ಮಾಡಿ.
2 ನಿಮಿಷ ವಾಪಸ್ ಮಾಡ್ತೀನಿ.
ಹೋಲ್ಡ್ ಮಾಡಿಕೊಂಡ್ರೆ ಆಯಿತು.
ಹ್ಞೂ madam, very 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 congrats to you, congrats to you.
ಅಯ್ಯೋ, ಇನ್ನು ಮಾಡೋಕ್ಕಿಂತ ಮುಂಚೆನೇ.
ಹ್ಞೂ, ಸ್ವೀಟಿಂದ ಆರಂಭ ಆಗಲಿ ನಿನ್ನ ಲೈಫ್, ಸ್ವೀಟ್ ಹಂಗೆ ಇರಲಿ ಆಯಿತಾ?
Thanks.
ಹ್ಞೂ, ಕ್ಯಾಮ್ರಾ ತಂದಾಗೈತೆ.
ನಾಳೆಯಿಂದ ಮಾಡ್ತೀಯಾ ಏನಪ್ಪಿ?
ಇವತ್ತೆಲ್ಲ ಫುಲ್ಲು ಅದು ಸೆಟ್ಟಿಂಗ್ಸ್ ಎಲ್ಲ ನೋಡ್ಕೋಬೇಕು.
ಹ್ಞೂ, ನೋಡ್ಕೊ ಆರಾಮಾಗಿ. ಸ್ಟ್ಯಾಂಡ್ ಒಂದು ಬುಕ್ ಮಾಡ್ಕೊ, ಆಯಿತಾ?
ಇದೆಲ್ಲ ತೋರಿಸಿದ್ದೀರಾ ತಾನೇ?
ತೋರಿಸಿದ್ದೀನಲ್ಲ.
ಬಿಡಿ, ಇನ್ನೇನು.
ಹ್ಞೂ, ಗೋಪ್ರೋ ಗೋಪ್ರೋ.
ಹೀರೋ ಹ್ಯಾಂಡಿಕ್ಯಾಮ್.
ಹ್ಞೂ, ಹ್ಯಾಂಡಿಕ್ಯಾಮ್ ಅಲ್ಲವಪ್ಪ ಅದು. ಹ್ಞೂ, ಸರಿ, ನೋಡ್ಕೋ ಅಪ್ಪಿ, ನಾನು ಹೊರಡ್ತೀನಿ, ಲೇಟ್ ಆಗುತ್ತೆ ನನಗೂ. ಬಾಯ್.
ಹೊರಡಿ, ಬಾಯ್.
ಅಂತೂ ಇಂತೂ ಬಂತಪ್ಪ. ಏನಪ್ಪ, ಗೋಪ್ರೋ ಗೋಪ್ರೋ ಬಂತು. ಫಸ್ಟ್ ಟೈಮ್ ಮಾಡ್ತಾ ಇದ್ದಾಳೆ. ನೀವು ನಿಮ್ಮ ಕಡೆಯಿಂದ ಅವಳಿಗೆ ಆಲ್ the best ಹೇಳಿ, ಕಂಗ್ರಾಟ್ಸ್ ಹೇಳಿ ಅವಳಿಗೆ, ಆಯಿತಾ? ನನ್ನ ಕಡೆಯಿಂದ ಅವಳಿಗೆ ಕಂಗ್ರಾಟ್ಸ್.
ಎಷ್ಟು?
ಹ್ಞೂ, ಇಷ್ಟು ಎಷ್ಟು ಅಂದರೆ ಏನು, ನಾವು ದೊಡ್ಡದಾಗಿ ಮದುವೆ ಮನೆ ವೀಡಿಯೋಸ್ಗಳ ಮಾಡ್ತಾ ಇರೋದು. ಹ್ಯಾಂಡಿಕ್ಯಾಮ್ ಅಂದರೆ ಹಂಗೆ ಬರೋದು. ಓಕೆ ಅಪ್ಪಿ, ಬಾಯ್.
Bye bye.
Bye bye bye, congrats, all the best, bye.
Bye bye.
Bye bye, ಹುಷಾರು. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನೀನೇ ಹೇಳ್ಬಿಡು ಈಗ. ನಿನಗೋಸ್ಕರನೇ ಇಷ್ಟು ದಿನ ನಾಲ್ಕು
ನಂಗೆ ಅದು ಹೇಳಕ್ ಬರಲ್ಲ.
ನಿಮಗೆ ನಾವು ಮಾಡಿರೋ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Thank you.
ಹ್ಞೂ, ನಿನ್ನೆ ನೋಡಿರೋದು, ನೀನೇ ಹೇಳ್ಬೇಕು, thanks ಹೇಳಬೇಕು. ಹಾಂ.